ಕಲೆಗಾರ, ಆ ದೇವರು ಒಬ್ಬನೇ ಕಲೆಗಾರ. ಹೂಮನಗಳ ಮಾಡಿದ, ಪ್ರೀತಿಯ ಮಧು ತುಂಬಿದ, ಚಂದದ ಹೊಸ ಜೋಡಿಯ ಬಾಳಲಿ ಕಲೆ ಹಾಕಿದ. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಬಾಳು, ನಮ್ಮ ಬದುಕು, ಕಲಾ ದೇವನಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಸಾವಿರ ಮುಳ್ಳಿದ್ದರೂ ಮಿಂಚುವುದು ಗುಲಾಬಿ ಹೂ. ಸಾವಿರ ಸುಳ್ಳಿದ್ದರೂ ಮೆರೆಯುವುದೇ ಸತ್ಯವು. ನೆನ್ನೆಯ ನೆನಪಿನ ಆ ಅನುಭವ ನೆನೆದರೆ ಕಣ್ಗಳು ಹುಸಿ ಹೇಳದು. ಕಲಕುವ ರಾಗದ ಆ ಕಲರವ ನೆನೆದರೆ ಹೃದಯದ ಅಲೆ ನಿಲ್ಲದು. ಈ ಜೀವನ ಇನ್ನೂ ಸಂಜೀವನ, ಈ ಗಾಯನ ಪ್ರೇಮ ರಸಾಯನ. ನಮ್ಮ ಬಾಳು, ನಮ್ಮ ಬದುಕು, ಕಲಾ ದೇವರಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಅನುರಾಗದ ಮಂಟಪ ಶುಭ ಮಂಗಳ ಹಾಡಿದೆ. ಅಮ್ಮನ ಎದೆ ಹಂಬಲ ಬೆಳದಿಂಗಳ ಹಾಗಿದೆ. ದೀವಿಸಿ ಹರಸುವ ಈ ಕ್ಷಣಗಳು ಸಾವಿರ ಪೂಜೆಯ ಶುಭ ಫಲಗಳು. ನಾಳಿನ ಬಾಳಿನ ಈ ಸಂಗಮ ತಾಳಿದ ಬಾಳಿಗೆ ಸಿಹಿ ಸಂಭ್ರಮ. ಈ ಹಾಡಲಿ ಅಪಸ್ವರವೆಲ್ಲಿದೆ, ಈ ಬಾಳಲಿ ಅಪಜಯವೆಲ್ಲಿದೆ. ನಮ್ಮ ಬಾಳು, ನಮ್ಮ ಬದುಕು, ಕಲಾ ದೇವರಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು.
Thank you friends. Friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಫ್ರೆಂಡ್ಸ್, ನನ್ನ ಹಾಡಿದಂಥ ಗುಣಗಾನ ಹೇಗಿದೆ ಕಮೆಂಟ್ ಮಾಡಿ. ಬ್ಯಾಡ್ ಕಮೆಂಟ್ ಅಂತೂ ಮಾಡಬೇಡಿ, ಓಕೆನಾ? ಇಷ್ಟ ಇದ್ದಾಗ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ನನಗೆ ಸಾಂಗು ಅಷ್ಟೊಂದು ಸ್ಪಷ್ಟವಾಗಿ ಹಾಡೋಕ್ಕೆ ಬರಲ್ಲ, ಅಷ್ಟು ರಾಗ ಬರಲ್ಲ, ಬಂದಷ್ಟು ಹಾಡ್ತೇನೆ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ಕ್ಷಮಿಸ್ಬಿಡಿ, ಓಕೆನಾ? ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸು ನನ್ನ ಚಾನಲಲ್ಲಿ ಯಾರೆಲ್ಲ ನೋಡ್ತಾ ಇದ್ದೀರಾ, ವೀಡಿಯೋಸು ಸಾಂಗ್ಸು ಎಲ್ಲ ಫುಲ್ ನೋಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಅಂತ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ. ನನ್ನ ವಿಡಿಯೋ, ನನ್ನ ಸಾಂಗ್ಸು ನೋಡಿದಂಥ ಎಲ್ರಿಗೂ, ಕಮೆಂಟ್ ಮಾಡಿದಂಥ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್, ಓಕೆನಾ? ಯಾರೂ ಆಡ್ಕೋಬೇಡಿ. ಯಾರೆಲ್ಲ ನೋಡ್ತಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಓಕೆನಾ? ನಾನು ಆಡಿದಂಥ ಮೂವಿ ರಸಿಕಾ ಮೂವಿ ಫ್ರೆಂಡ್ಸ್, ಓಕೆನಾ? ರಸಿಕಾ ಮೂವಿಲಿ ಗಾಯಕ ಎಸ್.ಪಿ. ಬಾಲಸುಬ್ರಹ್ಮಣ್ಯಂ, ಗಾಯಕಿ ಎಸ್ ಜಾನಕಿ ಫ್ರೆಂಡ್ಸ್.